ಸರ್ ನಮಸ್ಕಾರ. ಇದು ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಹೊಸ ಲ್ಯಾಂಡು, ಬಾಕ್ಸ್ ಟೈಪ್ ಇದೆ, ಚೆನ್ನಾಗಿದೆ ನೋಡಿ.
ಈಗ ಇವತ್ತು ಇವತ್ತು ಕರ್ಕೊಂಬಂದ್ಬಿಡು.
ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಸೂಪರಾಗಿದೆ.
ಒಂದು ಅಡ್ವಾನ್ಸ್ ಕೊಟ್ಬಿಡು ಬಾ. ಪೇಪರ್ ಇಸ್ಕೊಂಡು ಈಗ ನೋಡ್ಬಿಟ್ಟು ಶನಿವಾರ ಇಲ್ಲ ಶುಕ್ರವಾರ, ಶುಕ್ರವಾರ ಇಲ್ಲಾಂದ್ರೆ ಸೋಮವಾರ ರಿಜಿಸ್ಟರ್ ಮಾಡ್ತೀನಿ.
ಕೆಂಪು ಮಣ್ಣು, ಖಾಲಿ ಏನು ಸುತ್ತ ಬೇಲಿ ಇದೆ, ಹಂಗೆ ಬರುತ್ತೆ.
ಮಾತ್ರ ಒಳಗಡೆ ನಮ್ಗೆ ಅಳತೆ ಮಾಡಿಸಿ ಕಲ್ಲಾಕ್ಬಿಡ್ಬೇಕು.
ಎಡ್ಜು ತೆಂಗು, ತೆಂಗಿನ ಮರ ಎಡ್ಜು, ಲಾಸ್ಟು ಆ ಹುಣಸೆ ಮರ ಎಡ್ಜು.
ಹಾಂ, ಅಯ್ಯೋ ಇವರು ಏನು ಗೊಬ್ಬರ. ಹಾಂ
ಒಂದು ಎಕರೆ ಇಪ್ಪತ್ತ ಮೂರು ಗುಂಟೆ, ಕೆಂಪು ಮಣ್ಣು, ಬಾಕ್ಸ್ ಟೈಪ್ ಚೆನ್ನಾಗಿದೆ. ಮಳವಳ್ಳಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ ಹೆಂಗಿದೆ ಖಾಲಿ ಲ್ಯಾಂಡ್, ಸೂಪರ್ ಆಗಿದೆ.
ಹಾಂ, ಒಂಟೆ ಬಿಡು, ಒಂದು ಅಡ್ವಾನ್ಸ್ ಕೊಟ್ಬಿಟ್ಟು ಒಂದು ಹತ್ತು ಸಾವಿರ ಪೇಪರ್ ಇಸ್ಕೊಂಡು ಡೈರೆಕ್ಟ್ ರಿಜಿಸ್ಟರ್ ಮಾಡ್ತೀನಿ.
ಕೆಂಪು ಮಣ್ಣು, ಇಲ್ಲೆಲ್ಲ ವಾಟರ್ ಬೆಲ್ಟ್ ಚೆನ್ನಾಗಿದೆ. ಪಕ್ಕ ತೋಟ, ಫಾರ್ಮ್ ಹೌಸು ಎಲ್ಲ ಇವೆ. ತಾರ್ ರೋಡಿಂದ ಒಂದು ಮುನ್ನೂರು ಮೀಟ್ರ್ ಒಳಗಡೆ ಬರಬೇಕು. ಮೆಟ್ಲಿಂಗ್ ರೋಡ್ ಚೆನ್ನಾಗಿದೆ, ರೋಡು ಏನು ಪ್ರಾಬ್ಲಮ್ ಇಲ್ಲ. ಕ್ಲಿಯರ್ ಟೈಟಲು, ರಿಜಿಸ್ಟರ್ ರೆಡಿ ಇರುವಂಥ ಪ್ರಾಪರ್ಟಿ. ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ.